Hi friends, Biography Kannada ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. Virat kohli ಟೀಮ್ ಇಂಡಿಯಾದ ಪಾಲಿಗೆ ಈತ ಕೀರ್ತಿ ಕಳಶ. ಭಾರತದಲ್ಲಿ ಧರ್ಮವಾಗಿ ಬೆಳೆಯುತ್ತಿದ್ದ ಕ್ರಿಕೆಟ್ ಅನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋದ ಕೀರ್ತಿ ವಿರಾಟ್ ಕೊಹ್ಲಿಗೆ ಸಲ್ಲುತ್ತದೆ. ಕೊಹ್ಲಿ ಎನ್ನುವ ಹೆಸರು ಕೇಳಿದ ಕೂಡಲೇ ಹುಚ್ಚೆದ್ದು ಕುಣಿಯುವ ಅಭಿಮಾನಿ ಬಳಗವೇ ಇದೆ. ಕ್ರಿಕೆಟ್ ಅಭಿಮಾನಿಗಳ ಹೃದಯದಲ್ಲಿ ಈತನಿಗೆ ರಾಜನ ಸ್ಥಾನವೇ ಇದೆ. ಇದೇ ಕಾರಣಕ್ಕೆ ಕೊಹ್ಲಿಯನ್ನ king ಕೊಹ್ಲಿ ಅಂತ ಕರೀತಾರೆ. ಆತನ ಬ್ಯಾಟಿಂಗ್, ಆತನ ಜೋಶ್, ಆತ ಮೈದಾನದಲ್ಲಿ ತೋರಿಸುವ ಅಗ್ರೆಷನ್, ಗೆಲ್ಲಲೇಬೇಕು ಎನ್ನುವ ಜಿದ್ದು ಯಾರಿಗೆ ಇಷ್ಟವಾಗೋದಿಲ್ಲ ಹೇಳಿ. ಇಷ್ಟೇ ಅಲ್ಲ, ಕೊಹ್ಲಿಯನ್ನ ಇನ್ನಷ್ಟು ವಿಷಯಗಳಿಗೆ ಕೂಡ ಅಭಿಮಾನಿಗಳು ಇಷ್ಟಪಡ್ತಾರೆ. ಕೊಹ್ಲಿ ಒಬ್ಬ ನಿಷ್ಠಾವಂತ ಆಟಗಾರ. ತಮ್ಮನ್ನ ಬೆಳೆಸಿದವರನ್ನ, ತಮ್ಮನ್ನ ಪ್ರೀತಿಸಿದವರನ್ನ ಎಂದಿಗೂ ಕೂಡ ಬಿಟ್ಟವರಲ್ಲ. ಹೌದು, I P L ಎನ್ನುವ ಅದ್ಧೂರಿ ಟೂರ್ನಿ ಆರಂಭವಾದಾಗಿನಿಂದ ಹದಿನೆಂಟು season Kohli R C B ಬಿಟ್ಟು ಹೋಗಿಲ್ಲ. ಹದಿನೆಂಟು ಸೀಸನ್ ಕೂಡ virat kohli R C ಬಿಯಲ್ಲೇ ಆಡ್ತಾ ಇದ್ದಾರೆ. I P L ಆರಂಭದಿಂದ ಇಲ್ಲಿಯವರೆಗೆ ಒಂದೇ ಒಂದು ಟೀಮ್ನಲ್ಲಿ ಆಡಿದ ವ್ಯಕ್ತಿ ಅಂದರೆ ಅದು virat kohli ಮಾತ್ರ. ಆಟಗಾರರನ್ನ ದುಡ್ಡು ಕೊಟ್ಟು ಖರೀದಿ ಮಾಡುವ ಈ ಕ್ರೀಡೆಯಲ್ಲಿ ಕೊಹ್ಲಿ ಮಾತ್ರ ದುಡ್ಡಿಗೆ ಸೇಲ್ ಆಗಲೇ ಇಲ್ಲ. ದುಡ್ಡಿನ ಹಿಂದೆ ಹೋಗಿದ್ರೆ ಇವತ್ತು virat kohli ಬೇರೆ ತಂಡದಲ್ಲಿ ಇರ್ತಾ ಇದ್ರು. ಆದರೆ virat kohli ದುಡ್ಡಿನ ಮುಖ ನೋಡಲಿಲ್ಲ. ಅದೆಂತಹ ದೊಡ್ಡ ದೊಡ್ಡ ಆಫರ್ಗಳು ಬಂದರೂ ಸಹ virat kohli R C ಬಿಯ ಒಂದು ಅಂಗಳ ಬಿಟ್ಟು ಒಂದು ಹೆಜ್ಜೆ ಮುಂದೆ ಹಾಕಲು ಕೂಡ ಮನಸ್ಸು ಮಾಡಲಿಲ್ಲ. ನಿಮಗೆ RCB ಅಂದರೆ ಯಾಕೆ ಎಷ್ಟು ಪ್ರೀತಿ ಅಂತ ಕೇಳಿದರೆ virat kohli ಏನು ಹೇಳಿದ್ದಾರೆ ಗೊತ್ತಾ? ಅವರು ಹೇಳಿದ ಒಂದೊಂದು ಮಾತುಗಳು ಕೇಳಿದರೆ ನೀವು virat kohli ಅಭಿಮಾನಿಗಳಾಗಿದ್ದರೆ ನಿಮ್ಮ ಕಣ್ಣಂಚಲ್ಲಿ ಆನಂದ ಬಾಷ್ಪ ಜಿನಗಬಹುದು. virat kohli ಹೇಳಿದ ಆ ಮಾತು ನಿಷ್ಠೆ ಅಂದರೆ ಏನು ಅಂತ ಹೇಳ್ತಾವೆ. ಮೊದಲು ಆರಂಭದಲ್ಲಿ ನನಗೆ ಅನೇಕ ಫ್ರಾಂಚೈಸಿಗಳಿಗೆ ಆಯ್ಕೆ ಮಾಡಲು ಅವಕಾಶವಿತ್ತು. ಆದರೆ ನನ್ನ ವೃತ್ತಿ ಜೀವನದಲ್ಲಿ ನನ್ನನ್ನು ಯಾರೂ ಬೆಂಬಲಿಸಲಿಲ್ಲ. ಆದರೆ RCB ನನ್ನ ಮೇಲೆ ನಂಬಿಕೆ ಇಟ್ಟು ಅವಕಾಶ ಕೊಡ್ತು. ಯಾರು ನಂಬಿಕೆ ಇಡದ ಸಂದರ್ಭದಲ್ಲಿ RCB ನನ್ನ ಮೇಲೆ ಇಟ್ಟ ನಂಬಿಕೆಯನ್ನು ಎಂದಿಗೂ ಮರೆಯಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಅಂದು ನನಗೆ ಬೆಂಬಲಿಸಲಿಲ್ಲ, ಅಂದು ನನಗೆ ನಂಬಲಿಲ್ಲ. ಹೀಗಾಗಿ ಆರಂಭದಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟ ತಂಡವನ್ನು ನನ್ನಿಂದ ಬಿಟ್ಟು ಹೋಗಲು ಸಾಧ್ಯವೇ ಇಲ್ಲ ಅಂತ virat kohli ಹೇಳಿದ್ದಾರೆ. ನಾನು I P L ಟ್ರೋಫಿಯನ್ನು ಗೆದ್ದಿಲ್ಲ ನಿಜ, ಆದರೆ ಖಂಡಿತವಾಗಲೂ RCB ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ದೇನೆ. ಇದು ನನಗೆ ಟ್ರೋಫಿಗಿಂತ ಮಿಗಿಲು ಅಂತ virat kohli ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ಮೊದಲು ಎರಡು ಸಾವಿರದ ಎಂಟರಲ್ಲಿ I P L ಪ್ರಾರಂಭವಾದಾಗ ಅಂಡರ್ ನೈನ್ಟೀನ್ ಆಟಗಾರರನ್ನು ಆಯ್ಕೆ ಮಾಡುವ ಅವಕಾಶಗಳು ಫ್ರಾಂಚೈಸಿಗಳಿಗೆ ಇರುತ್ತೆ. ಇದರಲ್ಲಿ ಮೊದಲು ಅವಕಾಶ ಡೆಲ್ಲಿಗೆ ಸಿಗುತ್ತೆ. ಆಗ ಡೆಲ್ಲಿ ಡೇರ್ ಡೆವಿಲ್ಸ್ ಸ್ಥಳೀಯ ಆಟಗಾರನಾದ ವಿರಾಟ್ ಕೊಹ್ಲಿಯನ್ನು ಬಿಟ್ಟು ಪ್ರದೀಪ್ ಸಂಗವಾನ್ ಅವರನ್ನ ಆಯ್ಕೆ ಮಾಡುತ್ತೆ. ಅಂದು ಕೆಲವೇ ದಿನಗಳ ಹಿಂದೆ ಸೌತ್ ಆಫ್ರಿಕಾವನ್ನು ಸೋಲಿಸಿ ಎರಡನೇ ಅಂಡರ್ ನೈನ್ಟೀನ್ ಟ್ರೋಫಿಯನ್ನು ಎತ್ತಿ ಹಿಡಿಯಲು ಕಾರಣವಾದ ಸ್ಥಳೀಯ ಹುಡುಗ ಹಾಗೂ ತಂಡದ ನಾಯಕ ವಿರಾಟ್ ಕೊಹ್ಲಿಯನ್ನ ಡೆಲ್ಲಿ ಡೇರ್ ಡೆವಿಲ್ಸ್ ಆಯ್ಕೆ ಮಾಡಿರಲಿಲ್ಲ. ಆದರೆ RCB Virat ಕೊಹ್ಲಿರನ್ನ ಖರೀದಿಸುತ್ತೆ. ಮುಂದೆ ನಡೆದಿದ್ದು ಇತಿಹಾಸ.
ಆರಂಭದಲ್ಲಿ ನಂಬಿಕೆ ಕೊಟ್ಟವರಿಗೆ, ಅವಕಾಶ ಕೊಟ್ಟವರಿಗೆ ಅಡಿಷನಲ್ ಆಗಿ ಇರೋದು ಅಂದ್ರೆ ಇದೆ ಅಲ್ವಾ. ಹಣ ಅಂದ್ರೆ ಹೆಣ ಕೂಡ ಬಾಯಿ ಬಿಡುವ ಈ ಕಾಲದಲ್ಲಿ ಇಂತಹ ನಿಷ್ಠಾವಂತರು ಕೂಡ ಇದ್ದಾರೆ ಅನ್ನೋದು ಹೆಮ್ಮೆಯ ಸಂಗತಿ. king ಕೊಹ್ಲಿಯ ಈ ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ.